ಜನಾಭಿಪ್ರಾಯವನ್ನು ನಾವು ನೋಡಿದ್ವಿ. ಈಗ ಹಾಲಿ ಸಂಸದರು ಅಂದಾಗ mangala angadi ಅಂದ ಸಂದರ್ಭದಲ್ಲಿ ಅವರ ಪಾಸಿಟಿವ್ ಮತ್ತು ನೆಗೆಟಿವ್ ಆಸ್ಪೆಕ್ಟಲ್ಲೂ ಕೂಡ ನೋಡಬೇಕಾಗುತ್ತೆ. ಆ ಜನ ಯಾವ ರೀತಿ ಪರಿಗಣಿಸ್ತಾರೆ, ಅವರ ಪಾಸಿಟಿವ್ ಮತ್ತು ನೆಗೆಟಿವ್ ಎಷ್ಟರ ಮಟ್ಟಿಗೆ ಈ ಚುನಾವಣೆಯಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸುತ್ತೆ ಅಂತ ಮೊದಲನೇದಾಗೂ ನಾವು ಪಾಸಿಟಿವ್ ಪಾಯಿಂಟ್ಸ್ನ ನೋಡ್ತಾ ಹೋಗೋಣ. ಧನಾತ್ಮಕ ವಿಚಾರಗಳಿವೆಲ್ಲವು ನೋಡಿ. ನಾಲ್ಕು ಬಾರಿ ಅಂಗಡಿ ಮನೆತನಕ್ಕೆ ಬಿ ಜೆ ಪಿ ಗೆಲುವು ಅಂದರೆ ಬಿ ಜೆ ಪಿಯಲ್ಲಿ ನಾಲ್ಕು ಬಾರಿ ಗೆದ್ದಿರೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಕ್ಷೇತ್ರಕ್ಕೆ ಹಲವಾರು ಯೋಜನೆಗಳು ಸಿಕ್ಕಿದ್ದಾವೆ. ನಾಲ್ಕು ಬಾರಿ ಅಂತ ಹೇಳಿದ್ರೆ ನಾಲ್ಕು ಬಾರಿ ಬಿ ಜೆ ಪಿಯಿಂದ ಬೆಳಗಾವಿ ಕ್ಷೇತ್ರಕ್ಕೆ ಏನು ಕೊಡುಗೆ ಸಿಕ್ಕಿದೆ, ಆ ನಿಟ್ಟಿನಲ್ಲಿ ಹಲವು ಯೋಜನೆಗಳು ಬೆಳಗಾವಿಗೆ ಸಿಕ್ಕಿದೆ ಅಂತ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅಲೆ ಬೆಳಗಾವಿಯಲ್ಲಿ ವರ್ಕೌಟ್ ಆಗೋ ಚಾನ್ಸಸ್ ಇದೆ. ಜೆ ಡಿ ಎಸ್ ಜೊತೆಗಿನ ಮೈತ್ರಿಯ ಲಾಭ. ಅಫ್ಕೋರ್ಸ್ ಇಷ್ಟು ವರ್ಷಗಳ ಚುನಾವಣೆಯ ಸಂದರ್ಭದಲ್ಲಿ B J P B J ಪಿಯ ಅಭ್ಯರ್ಥಿ ಮತಪ್ರಚಾರ ಮಾಡ್ತಾ ಇದ್ರೆ, ಈಗ ಜೆ ಡಿ ಎಸ್ ಕೂಡ ಜೊತೆಯಲ್ಲಿರೋದ್ರಿಂದಾಗಿ ಮತಪ್ರಚಾರ ಮತ್ತು ಅವರ ಸಪೋರ್ಟ್ ಅನ್ನೋದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಇದು ಕೂಡ ಲಾಭ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಗುಂಪುಗಾರಿಕೆ ಇದೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಅಂದ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ ಈ ರೀತಿಯ ಒಂದಷ್ಟು ವೈರುಧ್ಯ ಬೆಳಗಾವಿಯಲ್ಲಿ ಇನ್ನೂ ಇರೋದ್ರಿಂದಾಗಿ ಡೆಫಿನೆಟ್ಲಿ ಇದು ಪ್ಲಸ್ ಆಗಬಹುದು. ಇನ್ನು ಕಡಿಮೆ ಅವಧಿಯಲ್ಲಿ ಹೆಚ್ಚು ಅನುದಾನ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಸುರೇಶ್ ಅಂಗಡಿ ದೈವಾಧೀನರಾದ ನಂತರದ ಸಂದರ್ಭದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಸಂಸದರಾಗಿ mangala angadi ಹಿಡಿತಾರೆ. ಆ ನಂತರದಲ್ಲಿ ತಂದಂತಹ ಅನುದಾನ ಈಕೆಗೆ ಪ್ಲಸ್ ಅಂತ ಹೇಳಿ. ಅಯೋಧ್ಯ ರಾಮ ಮಂದಿರ ಡೆಫಿನೆಟ್ಲಿ ಇದು ವರ್ಕೌಟ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ, ಒಂದು ಭಾವನಾತ್ಮಕ ವಿಷಯ ಆಗಿರೋದ್ರಿಂದಾಗಿ. ಹಾಗಾಗಿ ಇದರ ಜೊತೆಗೆ ನೆಗೆಟಿವ್ ಅಂಶಗಳು ಏನಾಗಬಹುದು ಈ ಚುನಾವಣೆ ದೃಷ್ಟಿಯಿಂದ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಸ್ಥಳೀಯ ಮಟ್ಟದಲ್ಲಿ ರಾಜಕೀಯ, ಕ್ಷೇತ್ರದಲ್ಲಿ ಅತಿಯಾದ ಸಂಬಂಧ ಇಲ್ಲ. ಒಬ್ಬ ರಾಜಕಾರಣಿಯಾಗಲಿ ಜನಪ್ರತಿನಿಧಿಯಾಗಲಿ ಬೆರಿಬೇಕಾಗಿರೋದು, ಹೊಂದಾಣಿಕೆ ಇರಬೇಕಾಗಿರೋದು ಕಟ್ಟಕಡೆಯ ವ್ಯಕ್ತಿ ಜೊತೆ, ಸಾಮಾನ್ಯರ ಜೊತೆ ಸಾಮಾನ್ಯರಾಗಿ ಬದುಕಬೇಕು. ಸಂಸದರು ಅಂದ ತಕ್ಷಣ ದೇಶದ ಪ್ರಧಾನಿಯನ್ನ ನಿರ್ಧಾರ ಮಾಡೋದು ಎಷ್ಟು ಮುಖ್ಯವೋ ಅದೇ ಸಂಸದರು ಜನಸಾಮಾನ್ಯರ ಜೊತೆ ಹೇಗಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಅತಿಯಾದ ಸಂಬಂಧ ಇಲ್ಲ. ಶಾಸಕರ ಜೊತೆ ಸಮನ್ವಯತೆಯ ಕೊರತೆ ಇದೆ, ಇದು ಕೂಡ ಮೈನಸ್ ಆಗುತ್ತೆ mangala angadiಯವರಿಗೆ. ಮತ ಹಿಡಿದಿಟ್ಟುಕೊಳ್ಳುವಲ್ಲಿ ಬಹಳ ವಿಫಲರಾಗಿದ್ದಾರೆ. ರಾಷ್ಟ್ರನಾಯಕರ ಮೇಲೆ ಅವಲಂಬನೆ, ಏನೇ ಡಿಸಿಷನ್ಸ್ ಆಗಬೇಕು ಅಂತ ಹೇಳಿದ್ರು ಇಲ್ಲಿ ರಾಷ್ಟ್ರನಾಯಕರ ಡಿಪೆಂಡೆನ್ಸಿ ಇದೆ. ಇನ್ನು ಬೆಳಗಾವಿ ಮತ್ತು ಧಾರವಾಡ ರೈಲ್ವೆ ಮಾರ್ಗ ಬಹಳ ವಿಳಂಬ ಆಗಿರುವುದರಿಂದಾಗಿ ಇದು ಕೂಡ mangala angadi ಅಂದ ಸಂದರ್ಭದಲ್ಲಿ ಕೊಂಚ ನೆಗೆಟಿವ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.